ಈ ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಹಲವಾರು ಸಮಸ್ಯೆಗಳ ಆಗರ. ಈ ಸಾಮಾನ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಪ್ರತಿ ವರ್ಷ ಪೂರ್ಣ ಪ್ರಮಾಣದಲ್ಲಿ ಡಾಮರೀಕರಣ ಮಾಡುವಂಥ ಒಂದು ಕ್ರಮ ಇದೆ. ಅದರಲ್ಲಿ ಕೂಡ ಈ ನಮ್ಮ ಹೆದ್ದಾರಿ ಅತ್ಯಂತ ವಾಹನ ದಟ್ಟಣೆಯ ಹೆದ್ದಾರಿಗಳಲ್ಲಿ ಒಂದು. ನಿಮಿಷಕ್ಕೆ ಸಾವಿರಾರು ನೂರಾರು ವಾಹನಗಳು ಇಲ್ಲಿ ಆ ಕಡೆ ಈ ಕಡೆ ಓಡಾಡ್ತದೆ. ಆದರೆ ಕಳೆದ 6 ವರ್ಷಗಳಿಂದ ಈ ರಸ್ತೆಗೆ ಪೂರ್ಣ ಪ್ರಮಾಣದ ಡಾಮರೀಕರಣ ಆಗಿಲ್ಲ ಅನ್ನುವಂಥದ್ದು ಬಹುಶಃ ಅತ್ಯಂತ ದುರದೃಷ್ಟಕರವಾದಂಥ ಬೆಳವಣಿಗೆ. ಈ ರಸ್ತೆಯಲ್ಲಿ ಹೊಂಡಗಳು ಬೀಳಲಿಕ್ಕೆ ಶುರುವಾಗಿ ವರ್ಷಗಳು ದಾಟಿದೆ. ಪ್ರತಿ ವರ್ಷ ಮಳೆಗಾಲ ಮುಗಿದ ಮೇಲೆ ಕಾಟಾಚಾರಕ್ಕೆ ಗುಂಡಿ ಮುಚ್ಚುವುದು ಬಿಟ್ಟರೆ ಪೂರ್ಣ ಪ್ರಮಾಣದ ದುರಸ್ತಿ ಇಲ್ಲ. ಈ ಹೆದ್ದಾರಿಯಲ್ಲಿ ಈ ರೀತಿಯ ಗುಂಡಿಗಳಿಗೆ ಬಿದ್ದು ನೂರಾರು ಜನ ಇವತ್ತು ಈಗಾಗಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಿಂದಾಗಿ ಈ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು. ಮತ್ತು ಕೂಲೂರು ಸೇತುವೆ ಏನಿದೆ, ಈ ಕಮಾನು ಸೇತುವೆ ಬೀಳ್ತದೆ, ಅದರಲ್ಲಿ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ನಿಷೇಧ ಇರಬೇಕು ಅಂತ ಹೇಳಿ ಹೆದ್ದಾರಿ ಪ್ರಾಧಿಕಾರ ಆದೇಶ ಕೊಟ್ಟು 6 ವರ್ಷ ಆಯಿತು. ಆದರೆ ಮುಚ್ಚುವಂಥ ಸ್ಥಿತಿ ಇಲ್ಲ. ಪರ್ಯಾಯವಾಗಿ ಹೊಸ ಸೇತುವೆ ನಿರ್ಮಾಣ ಮಾಡುವಂಥ ಒಂದು ಕೆಲಸ ಆರಂಭ ಮಾಡಿದ್ದಾರೆ. 4 ವರ್ಷ ಆದರೂ ಕೂಡ ಇವತ್ತು ಈ ಒಂದು ಸೇತುವೆ ನಿರ್ಮಾಣವನ್ನು ಪೂರ್ಣಗೊಳಿಸಲಿಕ್ಕೆ ಹೆದ್ದಾರಿ ಇಲಾಖೆಗೆ ಆಗಿಲ್ಲ. ಈಗ ಮತ್ತೆ ಅದರ ಕಾಮಗಾರಿ ನಿಂತಿದೆ. ಇನ್ನೊಂದು ನಂತೂರಿನಲ್ಲಿ ರಸ್ತೆ ಬ್ಲಾಕ್ ಆಗಿ ಹೆದ್ದಾರಿಯಲ್ಲಿ ಜನ ವಾಹನ ಸಂಚಾರ ಮಾಡಲಿಕ್ಕೆ ಭಯಪಡ್ತಾ ಇದ್ದಾರೆ. ಅಂತಹ ಕಡೆ ಒಂದು ಫ್ಲೈಓವರ್ ಮೇಲ್ಸೇತುವೆ ಮಾಡಬೇಕು ಅನ್ನುವಂಥದ್ದು ದಶಕದ ಬೇಡಿಕೆ. ಈಗ ಅಲ್ಲಿ ಕಾಮಗಾರಿ ಆರಂಭ ಮಾಡಿದ್ರು ಕೂಡ ವಿವಿಧ ಕಾರಣಗಳನ್ನಿಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಅದರಿಂದಾಗಿ ಅಲ್ಲಿಯ ನಂತೂರು ಫ್ಲೈಓವರು, ಕೂಲೂರು ಸೇತುವೆ ಕಾಲಮಿತಿ ನಿಗದಿ ಮಾಡಿ ಕೆಲಸ ಮುಗಿಸಬೇಕು, ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು, ವೈಜ್ಞಾನಿಕವಾದ ಕೆಲಸ ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡು. ಈಗ ಹಲವು ವರ್ಷಗಳಿಂದ ಈ ಬೇಡಿಕೆ ಈಡೇರದೇ ಇರೋದ್ರಿಂದ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ಹೋರಾಟ ಶಾಂತಿಯುತವಾದದ್ದು. ನಾವೊಂದು ಧರಣಿ ಕೂರ್ತೀವಿ, ಒಂದು ಟೆಂಟ್ ಹಾಕಿ ರಸ್ತೆಯ ಬದಿಯಲ್ಲಿ ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿ ನಾವು ಪೊಲೀಸ್ ಕಮಿಷನ್ ಅವರಿಗೆ ಅನುಮತಿ ಕೋರಿ 12 ದಿವಸ ಆಯಿತು. ನಾವು 13ನೇ ತಾರೀಕು ಅವರಿಗೆ ಕಮಿಷನ್ ಅವರಿಗೆ ಲೆಟರ್ ಕೊಟ್ಟಿದ್ದೀವಿ, ಚಲನ್ ಕಟ್ಟಿ ಲೆಟರ್ ಕೊಟ್ಟಿದ್ದೀವಿ. ಇಷ್ಟರವರೆಗೆ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ 5 ಗಂಟೆಗೆ ಇಲ್ಲ ನಿಮ್ಗೆ ಅನುಮತಿ ಇಲ್ಲ, ನೀವು ಪ್ರತಿಭಟನೆ ಮಾಡಿದರೆ ಅಲ್ಲಿ ಬೇರೆ ಸಮಸ್ಯೆ ಆಗ್ತದೆ, ನೀವು ಹೆದ್ದಾರಿ ಇಲಾಖೆ ಅನುಮತಿ ಪಡೆದಿಲ್ಲ. ಹೆದ್ದಾರಿ ಇಲಾಖೆ ಅನುಮತಿ ಯಾಕೆ? ಎಲ್ಲಾದ್ರೂ ಇವರು ಇಷ್ಟರವರೆಗೆ ಕೇಳಿದಾರ ಧರಣಿ ಮಾಡಲಿಕ್ಕೆ ಹೆದ್ದಾರಿ ಇಲಾಖೆ ಅನುಮತಿ ಬೇಕು ಅಂತ? ಪೊಲೀಸ್ ಅನುಮತಿ ಬೇಕು, ಅದನ್ನು ಕೊಡಲಿಲ್ಲ. ಮತ್ತೆ ಏನೋ ಗ್ರಾಮ ಪಂಚಾಯತ್ ಚುನಾವಣೆ ಕೌಂಟಿಂಗ್ ಇದೆ ಅಂತ ನೆಪ ಹೇಳಿದ್ದಾರೆ, ಅದು ಇಲ್ಲೆಲ್ಲೋ ಹತ್ರದಲ್ಲಿಲ್ಲ, ಇಂಥ ನೆಪಗಳನ್ನ ಹೇಳಿದ್ರೆ. ಅದಕ್ಕಿಂತಲೂ ಬಹಳ ಪ್ರಧಾನವಾಗಿ ನೀವು ಯಾವುದೇ ಧರಣಿಗಳನ್ನು ಮಾಡೋದಾದರೆ ನನ್ನ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಾನು ನಿಗದಿ ಮಾಡಿರುವಂತಹ ಇದೇನಿದೆ ಕ್ಲಾಕ್ ಟವರ್ ಹತ್ರ ಮಿನಿ ವಿಧಾನಸೌಧ Mangaluru ನಗರ, ಅಲ್ಲಿ ಮಾತ್ರ ಮಾಡಬೇಕು ಅನ್ನುವಂತಹ ಒಂದು ಡಿಕ್ಟೇಟರ್ಶಿಪ್ಪಿನ ನೋಟಿಸನ್ನು ನಮಗೆ ಜಾರಿ ಮಾಡಿದ್ದಾರೆ. ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಇವತ್ತು ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ. ಆ ಮೂಲಕ ಪೊಲೀಸ್ ಕಮಿಷನರ್ ಅವರು Mangaluru ಇನಲ್ಲಿ ಒಂದು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಜೆಪಿ ಅವರಿಗೆ ಬೇಜಾರಾಗುವಂತ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಸುರತ್ಕಲ್ನಲ್ಲಿ ಬಿಜೆಪಿ ಶಾಸಕರು ರಸ್ತೆಯನ್ನ ಪೂರ್ತಿ ಬಂದ್ ಮಾಡಿ 2 ದಿವಸಗಳ ಕಾಲ ಕಾರ್ಯಕ್ರಮ ಮಾಡಿದ್ದಾರೆ. ಪೊಲೀಸರು ಅನುಮತಿಯೇ ಕೊಡಲಿಲ್ಲ, ಆದರೂ ಕೂಡ ಅದನ್ನು ತಡೆಯುವಂತ ಪ್ರಯತ್ನವನ್ನು ಮಾಡಲಿಲ್ಲ, ಒಂದು ನೋಟಿಸ್ ಕೂಡ ಅವರಿಗೆ ಕೊಟ್ಟಿಲ್ಲ. ಮತ್ತೆ ಮೊನ್ನೆ ABVP ಅವರು ಕೊಣಾಜೆಯ ವಿಶ್ವವಿದ್ಯಾನಿಲಯಕ್ಕೆ ಚಲೋ ಅಂತ ಹೇಳಿ ಅಲ್ಲಿ ಹಿಂಸಾಚಾರದ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಅಂಥದ್ದಕ್ಕೆಲ್ಲ ಅನುಮತಿ ಕೊಡ್ತಾರೆ. ನೀವು ಹೆದ್ದಾರಿ ಗುಂಡಿ ಮುಚ್ಚಿ ಶಾಸಕರೇ ಸಂಸದರೇ ನಿಮ್ಮ ಜವಾಬ್ದಾರಿಯನ್ನು ನಾವು ನೆನಪಿಸ್ತಿದ್ದೀವಿ ಅಂತ ಹೇಳಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೆ ಧರಣಿಗೆ ಅವಕಾಶ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಈ ಕಮಿಷನರ್ ಅವರದ್ದು ಅತಿ ಆಯ್ತು ಅಂತ ಹೇಳ್ತೀವಿ ನಾವು. ಅವರು ಪ್ರಜಾಸತ್ತಾತ್ಮಕ ಚಳವಳಿಗಳನ್ನ ಅವರು ಸಹಿಸ್ತಾ ಇಲ್ಲ. ಇದು ಬಿಜೆಪಿಯ ವಿರುದ್ಧ ಮಾತಾಡಿದ್ದಕ್ಕೆ ಇದು ನಮ್ಮ ಮೇಲೆ ಮೂರನೇ ರೀತಿಯ ನಿರ್ಬಂಧ. 2 ಸಾರಿ FIR ಹಾಕಿದ್ದಾರೆ. ಇವತ್ತು ಕೂಡ FIR ಹಾಕುವಂತ ಒಂದು ಬೆದರಿಕೆಯನ್ನು ಹಾಕಿದ್ದಾರೆ. ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಬಿಜೆಪಿ ಶಾಸಕರು ಸಂಸದರ ಸೂಚನೆಯಂತೆ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಮಂಗಳೂರು ಕಮಿಷನರ್ ಇರುವಂತಹದ್ದಲ್ಲ. ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಜನರಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ. ಅವರ ಕಚೇರಿಯ ಒಳಗಡೆ ಹೋಗ್ಲಿಕ್ಕೆ ಬೇಕಾದ್ರೂ ಕೂಡ ಮೊಬೈಲ್ಗಳನ್ನು ಹೊರಗಡೆ ಇಟ್ಟು ಹೋಗಬೇಕು. ಈ ರೀತಿಯಾದಂಥ ಒಂದು ಡಿಕ್ಟೇಟರ್ಶಿಪ್ ಅನ್ನು ಮಾಡ್ತಾ ಇದ್ದಾರೆ. ಒಂದು ನಗುಮುಖದಲ್ಲಿ ಮಾತಾಡೋದನ್ನೇ ಅವ್ರು ಮರ್ತಿದ್ದಾರೆ. ಏನಿದ್ರು ಬ್ರಿಟಿಷ್ ವಸಾಹತುಶಾಹಿ ಪದ್ಧತಿಯಂತೆ ಜನರು ನಮಗೆ ತಗ್ಗಿ ಬಗ್ಗಿ ಮಡಿಬೇಕು, ಅವರಿಗೆ ನಾವು ನಡುಬಗ್ಗಿಸಿ ಮನವಿಯನ್ನು ಕೊಡಬೇಕು, ನಾವು ನಮ್ಮ ಹಕ್ಕುಗಳನ್ನು ಅಧಿಕಾರವನ್ನು ಕೇಳಬಾರ್ದು ಅನ್ನೋ ರೀತಿಯ ಒಂದು ದಾಷ್ಟ್ಯದ ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ನಮ್ಮನ್ನು ಬಿಸಿಲಲ್ಲಿ ಕೂರಿಸಿದ್ದಾರೆ. ಒಂದು ಟೆಂಟ್ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ, ಒಂದು ಶಾಮಿಯಾನ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಏನಾಗ್ತಾ ಇತ್ತು? ಯಾವ ಸಮಸ್ಯೆ ಆಗ್ತಾ ಇತ್ತು ಇಲ್ಲಿ ಧರಣಿ ಮಾಡಿದ್ರೆ? ನಾವು ಬಿಸಿಲಲ್ಲಾದ್ರೂ ಕೂತಿದ್ದೀವಿ, ನಾವು ಇದನ್ನೆಲ್ಲ ನಾವು ಟೆಂಟ್ ಹಾಕ್ಬೋದಿತ್ತು. ಆದ್ರೆ ನಾಳೆ ಟೆಂಟಿನವರಿಗೆ ಶಾಮಿಯಾನದವರಿಗೆ ತೊಂದರೆ ಆಗೋದು ಬೇಡ ಅಂತ ನಾವು ಇವತ್ತು ಟೆಂಟ್ ಹಾಕ್ಲಿಲ್ಲ. ಆದ್ರೆ ಅದನ್ನು ಪ್ರತಿಭಟಿಸಿ ನಾವು ಬಿಸಿಲಲ್ಲಿ ಕೂತಿದ್ದೀವಿ. ಕಮಿಷನರ್ ಅವರಿಗೆ ನಾಚಿಕೆ ಆಗ್ಬೇಕು. ಒಬ್ಬ IPS ಅಧಿಕಾರಿ ಆಗಿದ್ರೆ ಅವರಿಗೆ IPS ಸಂದರ್ಭದಲ್ಲಿ ಪಾಠ ಮಾಡಿರ್ತಾರೆ, ಜನರ ಜೊತೆ ಯಾವ ರೀತಿ ಇರಬೇಕು, ಜನ ಚಳವಳಿಗಳ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಾಥಮಿಕ ಪಾಠ ಇರ್ತದೆ. ಒಬ್ಬ ಕಾನ್ಸ್ಟೇಬಲ್ಗೆ ಇರುವಂಥ ತಿಳುವಳಿಕೆ ಮಂಗಳೂರು ಪೊಲೀಸ್ ಕಮಿಷನರ್ಗಿಲ್ಲ. ಇಲ್ಲಿ ಎಷ್ಟು ದೋ ನಂಬರ್ ದಂಧೆಗಳು ನಡ್ತವೆ, ಇಸ್ಪೀಟ್ ದಂಧೆಗಳು, ಮಟ್ಕ, ಬೆಟ್ಟಿಂಗು, ಗ್ಯಾಂಬ್ಲಿಂಗು, ವೇಶ್ಯಾವಾಟಿಕೆ, ಇದು ಮಸಾಜ್ ಪಾರ್ಲರ್ ದಂಧೆ, ಎಷ್ಟೆಲ್ಲ ದಂಧೆ ಮಂಗಳೂರಿನ ಉದ್ದಗಲಕ್ಕೆ ನಡೀತಾ ಇದೆ, ಎಷ್ಟು ಕ್ರೈಮ್ ಆಗ್ತಾ ಇದೆ. ಕಮಿಷನರ್ಗೆ ಇದು ಗೊತ್ತಿಲ್ವಾ? ಇದನ್ನು ಕೂಡ ಮಿನಿ ವಿಧಾನಸೌಧ ಎದುರು ಸಾಲಾಗಿ ಮಾಡಿಸ್ಲಿ ದಂಧೆಗಳನ್ನು. ಅಕ್ರಮ ಮರಳುಗಾರಿಕೆಯ ಲಾರಿಗಳು ಇವರ ಕಮಿಷನರ್ ವ್ಯಾಪ್ತಿಯಲ್ಲಿ ರಾಜಾರೋಷವಾಗಿ ತಿರುಗಾಡ್ತದೆ. ಅಕ್ರಮ ಮರಳು ದಂಧೆಯನ್ನು ಕೂಡ ಕಮಿಷನರೇಟ್ ಅವರು ಅನುಮತಿ ಒಂದು ಆದೇಶ ಮಾಡಲಿ, ಅದು ಕೂಡ ಮಿನಿ ವಿಧಾನಸೌಧದ ಎದುರು ಮಾಡಲಿ ಅಂತ. ಇಸ್ಪೀಟ್ ಅವರಿಗೆ ಕೂಡ ಈ ರೀತಿ ಟೆಂಟ್ ಹಾಕಿ ಕೊಡ್ಲಿ, ದಂಧೆ ಅಲ್ಲೇ ಮಾಡಲಿ, ಅಲ್ಲೇ ಗೊತ್ತಾಗ್ಲಿ, CC ಕ್ಯಾಮ್ರಾದಲ್ಲಿ ನೋಡ್ತಾ ಇರಲಿ. ಕಮಿಷನರ್ ಅವರಿಗೆ ನಾವು ಹೇಳಲಿಕ್ಕೆ ಬಯಸ್ತೀವಿ, ಇಲ್ಲಿಯ ಜನ ಚಳವಳಿಯ ಇತಿಹಾಸ ಗೊತ್ತಿಲ್ಲ ಇವರಿಗೆ. ಬಿಜೆಪಿ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಇರುವಾಗಲೂ ಇಷ್ಟು ತೊಂದರೆ ಕೊಟ್ಟಿರಲಿಲ್ಲ ನಮಗೆ, ಪ್ರತಿಭಟನೆಗಳಿಗೆ ಅನುಮತಿ ಇತ್ತು. ಈಗ ಬಿಜೆಪಿ ಸರ್ಕಾರದ ನೀತಿಗಳನ್ನ ಪೊಲೀಸ್ ಕಮಿಷನರ್ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾರಿಗೆ ತರಲಿಕ್ಕೆ ಹೊರಟಿದ್ದಾರಾ? ಸರ್ಕಾರದ ಗಮನಕ್ಕೆ ಇದು ಇದೆಯಾ? ನಾವು ಕಮಿಷನರ್ ಅವರ ನಡವಳಿಕೆಯನ್ನು ಖಂಡಿಸ್ತೀವಿ, ನಾವು ಮುಖ್ಯಮಂತ್ರಿಗಳಿಗೆ ದೂರು ಕೊಡ್ತೀವಿ, ಗೃಹ ಸಚಿವರಿಗೆ ದೂರು ಕೊಡ್ತೀವಿ. ಇದನ್ನ ನಾವು ಒಪ್ಪೋದಿಲ್ಲ. ನಾವು ಇವತ್ತು ಧರಣಿ ಮಾಡಿದ್ದೀವಿ. ಪೊಲೀಸ್ನವರು ಇದ್ದಾರೆ, DCP ಅವರು ಬಂದಿದ್ದಾರೆ, ಅರೆಸ್ಟ್ ಮಾಡಲಿ. ಅನುಮತಿ ಕೊಡ್ಲಿಲ್ಲಲ್ಲ, ಅರೆಸ್ಟ್ ಮಾಡಲಿ. ಕಳ್ಳರಂತೆ ಮತ್ತೆ FIR ಮಾಡೋದಲ್ಲ ಕತ್ತಲಲ್ಲಿ ಕೂತ್ಕೊಂಡು. ಕಮಿಷನರ್ ಅವರಿಗೆ ತಾಕತ್ತಿದ್ರೆ, ಕಮಿಷನರ್ ಅವರು ತಡೆದಿದ್ದಾರೆ, ಬಂದು ಅರೆಸ್ಟ್ ಮಾಡಲಿ ನಮ್ಮನ್ನು. ನಮ್ಮನ್ನು ಜೈಲಿಗೆ ಕಳಿಸ್ತೀವಿ, ಜಾಮೀನು ತಗೊಳ್ಳೋದಿಲ್ಲ. ನಾವು ನಮಗೂ ಕೂಡ ಒಂದು ಆತ್ಮಾಭಿಮಾನ ಇದೆ, ಸ್ವಾಭಿಮಾನ ಇದೆ, ಜನಪರ ಹೋರಾಟ ಮಾಡೋದು. DCP ಹತ್ರ ಮೊನ್ನೆ ಹೇಳಿದ್ರೆ ಲಾ ಅಂಡ್ ಆರ್ಡರ್ DCP Goyal ಹೇಳ್ತಾರೆ ನೀವು ಪ್ರದರ್ಶನಕ್ಕೆ ಪ್ರಚಾರಕ್ಕೆ ಧರಣಿ ಮಾಡೋದು ಅಂತ. ಜನರ ಕಷ್ಟ ಗೊತ್ತಿದೆಯಾ? ಸ್ಯಾಡಿಸ್ಟ್ಗಳು ಇವರು. ಜನ ರಸ್ತೆ ಹೊಂಡಕ್ಕೆ ಬಿದ್ದು ಸಾಯೋದನ್ನು ನೋಡಿ ಕಮಿಷನರ್ ಅವರು ಖುಷಿ ಪಡ್ತಾ ಇದ್ದಾರೆ, ಏನೂ ಮಾಡ್ತಾ ಇಲ್ಲ. ಎಷ್ಟು ಆಕ್ಸಿಡೆಂಟ್ ಆಯ್ತು, ಎಷ್ಟು ಜನ ಸತ್ರು, ಲೆಕ್ಕಕ್ಕೆ ಹೆದ್ದಾರಿ ಪ್ರಾಧಿಕಾರದ ಮೇಲೆ ಅವರು FIR ಹಾಕ್ಬೇಕಿತ್ತು. ಎಷ್ಟು FIR ಹಾಕಿದ್ದಾರೆ? ಹೊಂಡ ಗುಂಡಿಗೆ ಬಿದ್ದು ಸತ್ರೆ ಅದು ಅಪಘಾತ ಅಲ್ಲ, ಅದು ಕ್ರೈಮ್. ಎಷ್ಟು ಕಾನೂನು ಕ್ರಮ ಕೈಗೊಂಡಿದ್ದಾರೆ? ಇದನ್ನು ಒಪ್ಪುವ ಪ್ರಶ್ನೆ ಇಲ್ಲ. ಕಮಿಷನ್ ಅವರಿಗೆ ನಿಜಕ್ಕೂ ಕೂಡ ಅವರು ಕೊಟ್ಟ ನೋಟಿಸ್ನ ಮೇಲೆ ಅವರಿಗೆ ಬದ್ಧತೆ ಇದ್ರೆ ನಮ್ಮನ್ನು ಅರೆಸ್ಟ್ ಮಾಡಲಿ. ಬಿಸಿಲಲ್ಲಿ ಕೂತಿದ್ದೀವಿ, ಘೋಷಣೆಗಳನ್ನು ಹಾಕ್ತಾ ಇದ್ದೀವಿ, ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇಂತಹದ್ದಕ್ಕೆಲ್ಲ ನಾವು ಬೆದರುವ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ಕಮಿಷನರ್ ಕಚೇರಿಗೆ ಮೆರವಣಿಗೆ ಮಾಡ್ತೀವಿ. ಹೊಂಡಾಗುಂಡಿ ಮಂಗಳೂರಿನಲ್ಲಿ ಮುಚ್ಚಬೇಕಾ? BPL ration card ರದ್ದಾಗಿದೆಯಾ? ನಿಮಗೆ ಎಲ್ಲಾದರೂ ಕುಡಿಯುವ ನೀರು ಬರ್ತಾ ಇಲ್ವಾ? ನಿಮಗೆ ವಸತಿ ಯೋಜನೆ ಜಾರಿ ಆಗಬೇಕಾ? ಬೇರೆ ಕಡೆ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಕಮಿಷನರ್ ಅನುಮತಿ ಕೊಡಲ್ಲ ಅಂದ್ರೆ ಈ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಪೊಲೀಸ್ ಕಮಿಷನರ್ ಕಚೇರಿಗೆ ಮೆರವಣಿಗೆಗಳನ್ನ ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನ ಕೊಡ್ತೀವಿ. ಜನ ಹೋರಾಟಗಳನ್ನ ಸಹಾನುಭೂತಿಯಿಂದ ನೋಡಿ, ಕಾನೂನು ಪ್ರಕಾರ ನೋಡಿ. ಅದಲ್ಲದೆ ನೀವು ಈ ರೀತಿಯ ನಡವಳಿಕೆ ಬಂದ್ರೆ ಕಮಿಷನರ್ ಹಟಾವೋ, ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ, ಕ್ರೈಮ್ಗಳ ಬೆಂಬಲಿಗ, ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ ಹೋರಾಟವನ್ನ ನಾವು ಮಂಗಳೂರಿನಲ್ಲಿ ಆರಂಭ ಮಾಡ್ತೀವಿ. ಅವರಿಗೆ ಸಾಧ್ಯ ಇದ್ರೆ ನಮ್ಮನ್ನು ಎದುರಿಸಲಿ, ನಮ್ಮನ್ನು ಜೈಲಿಗಟ್ಟಲಿ ಅಂತ ನಾನು ಅವರಿಗೆ ಸವಾಲನ್ನು ಹಾಕ್ತೇನೆ.
ಇವತ್ತು ನಾವೆಲ್ಲ ಇಲ್ಲಿ ಪ್ರತಿಭಟನೆಗೆ ಅಂತ ಸೇರ್ಕೊಂಡಿದ್ದೇವೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, ನಮ್ಮ ಸುರತ್ಕಲಿಂದ ಹಿಡಿದು ಮಂಗಳೂರುವರೆಗೆ, ನಂತೂರುವರೆಗೆ ಈ ರಸ್ತೆ ದುರಸ್ತಿ ಏನಿದೆ ಇದರ ಬಗ್ಗೆ ಯಾರು ಯಾವ ರೀತಿಯ ಕ್ರಮಗಳನ್ನು ತಗೊಳ್ತಾ ಇಲ್ಲ. ಹಾಗಾಗಿ ನಾವು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತುಂಬ ಸಲ ಮನವಿ ಮಾಡಿದರೂ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಇಲ್ಲ. ಇಲ್ಲಿ ಸ್ಥಳೀಯ ಆಡಳಿತ ಮಾಡುವವರು ಯಾರಿದ್ದಾರೆ, ಈ MPಯ ನಮ್ಮನ್ನು ರೆಪ್ರೆಸೆಂಟ್ ಮಾಡುವವರು ಯಾರಿದ್ದಾರೆ ಸೆಂಟ್ರಲಲ್ಲಿ, ಅವರು ಸಹ ಇದರ ಬಗ್ಗೆ ಏನೂ ಕಾಳಜಿಯನ್ನು ತೋರಿಸ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಟ್ ಬೇಜಾರಂದರೆ ಇವತ್ತು ನಮಗೆ ಪ್ರತಿಭಟನೆಗೆ ಪರ್ಮಿಷನನ್ನು ಕೊಡಲಿಲ್ಲ. ಇದೇ ಭರತ್ ಶೆಟ್ಟಿ ಶಾಸಕರಾದವರು ಸುರತ್ಕಲಲ್ಲಿ ಫುಡ್ ಫೆಸ್ಟ್ ಮಾಡಿ ಜನರನ್ನು ಕುಣಿಸ್ತಾರೆ. ಆದರೆ ಇಲ್ಲಿ ನಿಜವಾದ ಒಂದು ಸಮಸ್ಯೆ ಏನಿದೆ, ಸಾವಿರಾರು ಜನ ಈ ರೋಡಲ್ಲಿ ಸಾಯ್ತಾ ಇದ್ದಾರೆ. ನಿನ್ನೆನೂ ಒಂದು ಆಕ್ಸಿಡೆಂಟ್ ಆಗಿದೆ, ಅದರಲ್ಲೂ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ. ಪ್ರತಿದಿನ ಸುರತ್ಕಲಿಂದ ಕೂಳೂರಿಗೆ ಹೋಗುವವರು ತುಂಬ ಜನ ಸಾಯ್ತಾ ಇದ್ದಾರೆ. ನಾವೆಲ್ಲ ಬುದ್ಧಿವಂತರು ಅಂತ ಹೇಳ್ತೇವೆ, ಬಟ್ ನಮ್ಮಂಥ ದಡ್ಡರು ಯಾರೂ ಇಲ್ಲ. ನಾನು ಜನರ ಹತ್ರ ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋದು ಇಷ್ಟೇ, ಈವಾಗ ನೀವು ನಿಮ್ಮ ವಾಯ್ಸ್ ಅಪ್ ಮಾಡ್ಕೊಳ್ಳಿಲ್ಲ ಅಂತಾದರೆ ನಾವೆಲ್ಲರೂ ಸಾಯೋದಂತೂ ಗ್ಯಾರಂಟಿ ಈ ರೋಡಲ್ಲಿ, ಈ ಗುಂಡಿಯಲ್ಲಿ. ಈಗ ನೋಡ್ತಾ ಇದ್ದೇವೆ ನಾವು, ಇಲ್ಲಿ ಸೇತುವೆ ಏನು ಆಗ್ತಾ ಇದೆ, ತುಂಬ ಆಮೆಗತಿಯಲ್ಲಿ ನಡೆಸ್ತಾ ಇದ್ದಾರೆ. ಅದನ್ನು ಕೇಳುವವರಿಲ್ಲ, ಹೇಳುವವರಿಲ್ಲ. ಅದೇ ನೀವು ಕೇರಳಕ್ಕೆ ಹೋಗಿ ನೋಡಿದರೆ, ಕಾಸರಗೋಡು ನಂತರ ನೀವು ನೋಡಿದರೆ, ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ನೋಡಿದರೆ ಎಷ್ಟೋ ಒಂದು ಡ್ರಾಸ್ಟಿಕ್ ಚೇಂಜಸ್ ಅಲ್ಲಿ ನಡೀತಾ ಇದೆ.
ಅಷ್ಟು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಒಂದು ವೇಳೆ ಇವರು ಸಮಯಕ್ಕೆ ಸರಿಯಾಗಿ ಮಾಡಲಿಲ್ಲ ಅಂತಾದರೆ ಜನರು ಬೀದಿಗಿಳಿತಾರೆ. ಬಟ್ ನಮ್ಮ ಮಂಗಳೂರಿನ ಜನರಿಗೆ ಇದೆಲ್ಲ ಯಾವುದು ಬೇಡ. ಯಾರಿಗೆ ಇವರು ಓಟನ್ನು ಹಾಕಿದ್ದಾರೆ, ಅಟ್ಲೀಸ್ಟ್ ಅವರನ್ನು ಪ್ರಶ್ನಿಸುವ ಒಂದು ಕಾಳಜಿ ಆದರೂ ನಮ್ಮ ಜನರಿಗೆ ಇರಬೇಕು. ಜನರು ನಮ್ಮೊಟ್ಟಿಗೆ ಸೇರಿದರೆ ಮಾತ್ರ ಈ ರೋಡ್ಗಳನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಳ್ತೇನೆ.
ಮುಕ್ಕದಿಂದ ನಂತೂರುವರೆಗಿನ ರಾಷ್ಟ್ರೀಯ ಹೆದ್ದಾರಿ ಮತ್ತು ನಂತೂರಿನಿಂದ BC road ಈ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇವತ್ತು ಪ್ರಯತ್ನ ಮಾಡೋದು ತುಂಬ ಕಷ್ಟಕರವಾಗಿದೆ. ಯಾಕೆಂತ ಹೇಳಿದರೆ ಸರಿಯಾದ ಮೇಂಟೆನೆನ್ಸ್ ಇಲ್ಲ. ಬಹುಶಃ ನೀವು ಮುಕ್ಕದಿಂದ ಕುಂದಾಪುರ ಕಡೆಯಿಂದ ರಸ್ತೆ ನೋಡಿದರೆ ಆ ರಸ್ತೆ ಒಂದು ಉತ್ತಮವಾದ ರಸ್ತೆ. ಬಹುಶಃ ವರ್ಷಂ ಪ್ರತಿ ಅದಕ್ಕೆ ಡಾಮರೀಕರಣ ಆಗ್ತದೆ, ಮತ್ತು ಅದು ಮೇಂಟೆನೆನ್ಸ್ ಕೂಡ ಸರಿಯಾಗಿ ಆಗ್ತದೆ. ಇದು ಡಾಮರೀಕರಣ ಆಗದೆ ಎಷ್ಟೋ ವರ್ಷ ಆಯಿತು, ಮೇಂಟೆನೆನ್ಸ್ ಕೂಡ ಮಾಡ್ತಾ ಇಲ್ಲ. ರಸ್ತೆ ಹೊಂಡ ಗುಂಡಿಗಳಿಂದ ಬಿದ್ದಿತ್ತು. ಆದರೂ ಈ ತೇಪೆ ಹಚ್ಚುವ ಕಾರ್ಯಕ್ರಮ ಅಲ್ಲಲ್ಲಿ ಮಾಡಿದ್ದಾರೆ. ಇನ್ನೂ ಕೂಡ ರಸ್ತೆ ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಇವತ್ತು ಉಪಯೋಗ ಮಾಡಲಿಕ್ಕೆ ಬರ್ತಾ ಇಲ್ಲ. ಈ ರಸ್ತೆಯಲ್ಲಿ ಪ್ರಯಾಣ ಮಾಡೋದಂದರೆ ಬಹಳ ಕಷ್ಟಕರವಾದ ಒಂದು ಪ್ರಯಾಣ ಅಂತ ಆಗಿದೆ. ಇವತ್ತು ಬೈಕಂಪಾಡಿಯಲ್ಲಿ ಬ್ಲಾಕ್, ಹೊನ್ನಗಟ್ಟೆಯಲ್ಲಿ ಬ್ಲಾಕ್, ಸುರತ್ಕಲಲ್ಲಿ ಬ್ಲಾಕ್, ಅದೇ ರೀತಿ ಕೂಳೂರಲ್ಲಿ block, Kottara Chowki block, KPT block, Nanthoor block. Mangaluru ಹೋಗುದಂತ ಹೇಳಿದರೆ ಬಹುಶಃ ಅದು ಮೌಂಟ್ ಎವರೆಸ್ಟ್ ಏರಿದಷ್ಟೇ ತುಂಬ ಕಷ್ಟಕರ ಆಗಿದೆ. ಹಾಗಾಗಿ ಈ ರಾಷ್ಟ್ರೀಯ ಹೆದ್ದಾರಿಯ ಏನು ಅವ್ಯವಸ್ಥೆ ಇದೆ ಅದರ ವಿರುದ್ಧ ನಾವು ಇವತ್ತು ಸಾರ್ವಜನಿಕವಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಹೆದ್ದಾರಿಯನ್ನು ಸುಸ್ಥಿತವಾಗಿಡಬೇಕು ಮತ್ತು ಪ್ರಯಾಣಿಕರಿಗೆ ಒಂದು ಸುಖಕರ ಪ್ರಯಾಣ ಆಗುವ ರೀತಿಯಲ್ಲಿ ಒಂದು ರಾಷ್ಟ್ರೀಯ ಹೆದ್ದಾರಿ ಆಗಬೇಕು ಮತ್ತು ಈ ಹೊಂಡಗುಂಡಿಗಳನ್ನು ಮುಚ್ಚುವ ಬದಲಾಗಿ ಸಂಪೂರ್ಣ ಡಾಮರೀಕರಣ ಆಗಬೇಕು ಮತ್ತು ಕೂಳೂರಿನ ಈ ಮೇಲ್ಸೇತುವೆ ಏನಿದೆ, ಹಳೆ ಸೇತುವೆ ಬದಲಾಗಿ ಪರ್ಯಾಯವಾಗಿ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದು ಇವತ್ತು ಕುಂಠಿತ ಸಾಗ್ತಾ ಇದೆ. 4 ವರ್ಷ ಆಯಿತು, ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಇನ್ನೂ ಕೂಡ ಬಿಟ್ಟು ಕೊಟ್ಟಿಲ್ಲ. ಬಹುಶಃ ಪಂಪ್ವೆಲ್ ಮೇಲ್ಸೇತುವೆಗೆ 10 ವರ್ಷಕ್ಕಿಂತ ಮೇಲೆ ತಗೊಂಡಿದ್ದು, ಅದೇ ರೀತಿ ಕೂಳೂರು ಕೂಡ ಒಂದು 10-15 ವರ್ಷ ಆಗ್ಬೋದು ಅಂತ ಅವರ ಕಾಮಗಾರಿಯ ಸ್ಥಿತಿಯನ್ನು ನೋಡುವಾಗ ತಿಳಿತದೆ. ಹಾಗಾಗಿ ಇದು ಸ್ವಲ್ಪ ವೇಗವಾಗಿ ಮಾಡಬೇಕು, ಯುದ್ಧೋಪಾದಿಯಲ್ಲಿ ವಾರ್ಫುಟ್ ಲೆವೆಲಲ್ಲಿ ಕೆಲಸ ಆಗಬೇಕು ಎಂಬ ಒತ್ತಾಯದೊಂದಿಗೆ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆದರೆ ಈ ಪ್ರತಿಭಟನೆಗೆ ಇವತ್ತು ಪೊಲೀಸ್ನವರು ಅನುಮತಿಯನ್ನು ನಿರಾಕರಣೆ ಮಾಡಿದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅಂತೇಳಿ. ನಾವು ಕೇಳುವುದು, ಈಗ ಈ ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ಎಷ್ಟು ಸಾರ್ವಜನಿಕ ತೊಂದರೆ ಆಗಿದೆ, ಎಷ್ಟು ಅಪಘಾತಗಳಾಗಿದೆ, ಎಷ್ಟು ಅಪಘಾತಗಳಿಂದ ಮರಣ ಸಂಭವಿಸಿದೆ. ಆವಾಗ ಸುಮೋಟೋ ಕೇಸ್ ಪೊಲೀಸರು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ಮೇಲೆ ಸುಮೋಟೋ ಕೇಸ್ ಹಾಕಬೇಕಿತ್ತು, ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕಿತ್ತು. ಅದರ ಬದಲಾಗಿ ಇವತ್ತು ಸಾರ್ವಜನಿಕರ ಪರವಾಗಿ ಯಾರು ಪ್ರತಿಭಟನೆ ಮಾಡ್ತಿದ್ದಾರಾ ಆ ಪ್ರತಿಭಟನೆ ಹತ್ತಿಕ್ಕುವ ಇದನ್ನು ಆ ವ್ಯವಸ್ಥೆಯನ್ನು ಪೊಲೀಸ್ನವರು ಮಾಡ್ತಾ ಇದ್ದಾರೆ. ಸೊ ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ ಏನು ಅಪಘಾತಾದಿ ಮರಣ ಸಂಭವಿಸಿದರೆ ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ, ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ಮೇಲೆ ಇವತ್ತು ಕೇಸು ಮಾಡುವಂಥ ಕಾರ್ಯಕ್ರಮ ಪೊಲೀಸರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಸಾರ್ವಜನಿಕರಿಗೆ ಇವತ್ತು ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾರೆ ಈ ಪ್ರತಿಭಟನೆಯಿಂದ. ಮೊನ್ನೆ 2 ದಿವಸಗಳ ಸುರತ್ಕಲಲ್ಲಿ ಫುಡ್ ಫೆಸ್ಟಿವಲ್ ಮಾಡಿದರು. ಶಾಸಕ ಭರತ್ ಶೆಟ್ಟಿ ಅವರ ನೇತೃತ್ವದಲ್ಲಿ ರಸ್ತೆಯನ್ನು ಬಂದ್ ಮಾಡಿ, ರಾಷ್ಟ್ರೀಯ ಹೆದ್ದಾರಿ ಮತ್ತು ಮಹಾನಗರ ಪಾಲಿಕೆಯ ರಸ್ತೆ 2 ರಸ್ತೆಯನ್ನು ಕೂಡ ಬಂದ್ ಮಾಡಿ 2 ದಿವಸಗಳ ಫುಡ್ ಫೆಸ್ಟಿವಲ್ ಮಾಡುವಾಗ ಎಷ್ಟು ಪ್ರಯಾಣಿಕರಿಗೆ ತೊಂದರೆ ಆಗಲಿಲ್ಲ, ಎಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗಲಿಲ್ಲ. ಅದಕ್ಕೆ ಪೊಲೀಸರೇ ರಕ್ಷಣೆ ಕೊಡ್ತಾರೆ ಆ ಫುಡ್ ಫೆಸ್ಟಿವಲ್ಗೆ.
ಡಾಮರೀಕರಣ ಮಾಡದೆ, ಪೂರ್ಣ ಪ್ರಮಾಣದ ಡಾಮರೀಕರಣ ಮಾಡದೆ 6 ವರ್ಷ ಆಗಿದೆ.
ಆದರೆ ಇದಕ್ಕೆ ಪೊಲೀಸ್ ರಕ್ಷಣೆ ಇಲ್ಲ, ಪೊಲೀಸ್ ಅನುಮತಿ ಕೂಡ ನಿರಾಕರಣೆ ಮಾಡಿದೆ.
ಹೆದ್ದಾರಿ ತುಂಬಾ ಗುಂಡಿಗಳು ತುಂಬಿಕೊಂಡಿದೆ.
ಈ ಪೊಲೀಸರ ದ್ವಂದ್ವ ನೀತಿ ನಿಲ್ಲಬೇಕು.
ಅದರಿಂದ ಸತತವಾದ ಅಪಘಾತಗಳಾಗ್ತಾ ಇದೆ, ಸಾವು ನೋವುಗಳು ಸಂಭವಿಸ್ತಾ ಇದೆ.
ಒಬ್ಬರಿಗೆ ಒಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನಲ್ಲ. ಸೊ ನಾವು ಸಾರ್ವಜನಿಕರ ಪರವಾಗಿ ಏನು ನಾವು ಪ್ರತಿಭಟನೆ ಮಾಡ್ತೇವೆ, ಆ ಪ್ರತಿಭಟನೆ ಹತ್ತಿಕ್ಕುವ ಕೆಲಸವನ್ನು ಪೊಲೀಸರು ಮಾಡಬಾರ್ದು.
ಮತ್ತೆ ನಗರಸಭೆಯವರೇ ಅಂತ ಹೇಳಿ ಹೆದ್ದಾರಿ ಇಲಾಖೆಯ ಇಂಜಿನಿಯರಿಂಗ್ ವಿಭಾಗ 6 ವರ್ಷ ಆಗಿದೆ.
ಮಾಡಿದರೆ ನಾವು ಖಂಡಿತ ಇದನ್ನು ಯಾರಿಗೆ ತಿಳಿಸಬೇಕಾ, ಮುಖ್ಯಮಂತ್ರಿಗೆ ಮತ್ತು ಗೃಹ ಮಂತ್ರಿಗೆ ಖಂಡಿತ ನಾವು ತಿಳಿಸುವ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ.
ಸರ್ಕಾರ ನಿಷೇಧ ಮಾಡಬೇಕು ಕೂಡ ಒಂದು ಆದೇಶ ಇದೆ, ಆದ್ರೂ ಕೂಡ.